ಇವತ್ತು ಈ ತೋಲಗಿ ಗ್ರಾಮದಲ್ಲಿ ಶಿವಪ್ಪ ದೊಡ್ಡಪ್ಪನವರ ಇವರ ಒಂದು ಆಕಳು, ಒಂದು ಎಮ್ಮೆ ಹಾಗೂ ಒಂದು ಒಂದು ಎತ್ತು ಈ ಕೆ ಇ ಬಿಯ ಈ ಎಲ್ ಟಿ ಲೈನು ಕಟ್ಟಾಗಿ ಬಿದ್ದು ಸಾವನ್ನಪ್ಪಿದ್ದಾವೆ.
ಎತ್ತ ಎತ್ತ.
ಈ ಮಳೆಗಾಲದಲ್ಲಿ ಈ ಅತ್ಯಾ ಅಚಾತುರ್ಯ ನಡೆದು ಹೋಗಿದೆ. ಇವತ್ತು ನಾನು ಸರ್ಕಾರಕ್ಕೆ ಗಮನಕ್ಕೆ ಒಂದು ವಿಷಯನ ತೊಗೊಂಬರ್ತೀನಿ. ಎಷ್ಟೋ ವರ್ಷಗಳಾಗಿ ಹೋಗಿದಾವ ರೈತರಿಗೆ ಭೂಮಿ ಒಳಗೆ ಕೊಟ್ಟಂತ ಎಲ್ ಟಿ ಲೈನ್ಗಳು, ಅವ ವೈರ್ಗಳು ತಮ್ಮ ಸಿಂಧುತ್ವವನ್ನು ಕಳ್ಕೊಂಡಿದಾವ. ಸರ್ಕಾರ ಮಟ್ಟದೊಳಗೆ ಏನಾಗ್ಬೇಕಂದ್ರ ಹೊಲದಲ್ಲಿರುವಂಥ ಎಲ್ಲ ಲೈನ್ಗಳನ್ನು ಚೇಂಜ್ ಮಾಡಿ ಕೊಡಬೇಕು. ಇವತ್ತು ಈ ಜಾನುವಾರುಗಳು ಮರಣ ಹೊಂದಿದಾವ. ಅಕಸ್ಮಾತ್ತಾಗಿ ಯಾರ ಮನುಷ್ಯರು ಬಂದಿರೋ ಮನುಷ್ಯರನ್ನು ಕೂಡ ಸಾಯುವಂಥದ್ದು. ಜೀವ ಅಂದ್ರೆ ಯಾವುದು ಕೂಡ ಅಷ್ಟೇ, ಮನುಷ್ಯರದಾಗಲಿ ದನಗಳದಾಗಲಿ ಎಲ್ಲ ಅಷ್ಟೇ. ಆ ಎಸ್ ಅವರಿಗೆ ನಾನು ಮನವಿ ಮಾಡ್ಕೊಳ್ಳೋದು ಏನಂದ್ರ, ಆ ಬಡ ರೈತಗ ತಮ್ಮ ಇಲಾಖೆಯಿಂದ ಯಾವ ಸಹಾಯ ಸವಲತ್ತುಗಳು ಬರ್ತಾವ, ಆ ದನಗಳಿಗೆ ತಮ್ಮ ನಿಯಮಾನುಸಾರ ಏನದು ಪರಿಹಾರ ಬರ್ತೈತಿ, ಇವತ್ತು ಅದು ಅತಿ ಶೀಘ್ರದೊಳಗನೆ ಮಾಡಿಕೊಡ್ಬೇಕಂತ ವಿನಂತಿ ಮಾಡ್ತೇನೆ.
ಪರಿಹಾರ.
ಮತ್ತು ತಾವು ಕೂಡ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ, ಎಲ್ಲೆಲ್ಲಿ ಬಹಳ ಅವನ್ನ ತೊಂದರೆ ಆಗತೈತಿ ರೈತರಿಗೆಲ್ಲರಿಗೂ ಅಂತೇಳಿ ಒಂದು ರಿಪೋರ್ಟ್ ರೆಡಿ ಮಾಡಿ ಮೇಲಾಧಿಕಾರಿಗಳಿಗೆ ರಿಪೋರ್ಟ್ ಇದನ್ನ ಅತಿ ಶೀಘ್ರದೊಳಗೆ ಕಳಿಸಿಕೊಡ್ಬೇಕಂತೇಳಿ ನಾನು ಕೂಡ ನಿಮ್ಮೊಂದು ಮನವಿ ಮಾಡ್ತಾ ಇದ್ದೀನಿ.
ಅದು ವಯರ್ ಒಂದು ಕರೆಕ್ಟ ಒಂದು ಸಿದ್ಧಾಂತ ಎಲ್ಲ.